ಬಹು ನಿರೀಕ್ಷಿತ ಹಳದಿ ಲೈನ್ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ನರೇಂದ್ರ ಮೋದಿರವರು ಇವತ್ತು ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಈ ಮಳೆಯನ್ನು ಕೂಡ ಲೆಕ್ಕಿಸದೆ ನೂರಾರು ಸಂಖ್ಯೆಯಲ್ಲಿನ ಜನ ಬಂದಿದ್ದಾರೆ. ಈ ಒಂದು ಮೆಟ್ರೋ ಲೈನ್ ಆರಂಭ ಆಗಿರೋದ್ರ ಬಗ್ಗೆ ಏನ್ ಹೇಳ್ತಾರೆ ಸಾರ್ವಜನಿಕರನ್ನ ಕೇಳೋಣ. ಇವತ್ತು ಏನ್ ಅನ್ನಿಸ್ತಾ ಇದೆ, ಮಳೆಯಲ್ಲೂ ಕೂಡ ಲೆಕ್ಕಿಸದೆ ನೀವು ಬಂದಿದ್ದೀರಲ್ಲ?
ಸರ್ ನೋಡಿ, ಒಂದು IT BT sir, Bengaluru city sir ಬೆಳಿಬೇಕಾದ್ರೆ transportation ಇರಬೇಕು. ಈಗ ಸುಮಾರು ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ. ಇವಾಗ ಈ ಮೆಟ್ರೋ ಸ್ಟೇಷನ್ ಮೆಟ್ರೋ ಮಾಡ್ತಾ ಇರೋದ್ರಿಂದ ಒಂದು 8 ಲಕ್ಷ ಜನಕ್ಕೆ ಇಲ್ಲಿಟ್ಟು ಬೊಮ್ಮಸಂದ್ರದಿಂದ ರಾಗಿ ಗುಡ್ಡದವರೆಗೆ ಅನುಕೂಲ ಆಗುತ್ತೆ, ಜನಕ್ಕೆ ಅನುಕೂಲ ಆಗುತ್ತೆ. ಈಗ ನಮ್ಮ ಮಳೆ ಆದ್ರೂ ಬಂದು ಮೋದಿಗೋಸ್ಕರ ಕಾಯ್ತಾ ಇದ್ದೀವಿ. ಒಂದು IT city ಬೆಳಿಬೇಕಾದ್ರೆ ಒಂದು ಈ ಟ್ರಾನ್ಸ್ಪೋರ್ಟೇಷನ್ ಅನುಕೂಲ ಇರಬೇಕು.
ಈಗ ಮತ್ತೊಬ್ಬರನ್ನ ಮಾತಾಡ್ಸೋಣ.
ನಮ್ಮ ಮೋದಿ
ಈಗ ಈ ಒಂದು ಯೆಲ್ಲೋ ಲೈನ್ ಓಪನ್ ಆಗೋದ್ರ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ?
ಯೆಲ್ಲೋ ಲೈನ್ ಓಪನ್ ಆಗಿರೋದು ನಮ್ಮ ಎಲೆಕ್ಟ್ರಾನ್ ಸಿಟಿಯಿಂದ ಚಂದಾಪುರ, ಅತ್ತಿಬೆಲೆ ಇಲ್ಲಿ ತುಂಬ ಒಳ್ಳೇದಾಗ್ತಾ ಇದೆ. ಮೆಜೆಸ್ಟಿಕ್ ತುಂಬ ಟ್ರಾಫಿಕ್ ಆಗ್ತಾಯಿತ್ತು. ಎಲೆಕ್ಟ್ರಾನ್ ಸಿಟಿ ರೋಡು ಬೊಮ್ಮನಹಳ್ಳಿಲಿ ಜಾಮ್ ಆಗ್ಬಿಟ್ಟು 2 ಅವರ್ 3 ಅವರ್ ಜಾಮ್ ಆಗ್ತಾಯಿತ್ತು. ಇವಾಗ ಉದ್ಘಾಟನೆ ಆಗೋದು ತುಂಬ ಒಳ್ಳೇದಾಗ್ತಾ ಇದೆ. ಮೋದಿ ಸರ್ಗೋಸ್ಕರ ಮಳೆಯಲ್ಲಿ ತುಂಬ ಕಾಯ್ತಾ ಇದ್ದೀವಿ. 2 ವಾರದಾದ್ರೂ ಮಳೆಯಲ್ಲಿ ನೆಂದು ಕಾಯ್ತಾ ಇದ್ದೀವಿ.
ಸರ್, ನೀವ್ ಎಲ್ಲಿಂದ ಬಂದಿದ್ದೀರಾ? ಇಲ್ಲಿ ಏನೋ ಈ ಮಳೆಯನ್ನು ಕೂಡ ಲೆಕ್ಕಿಸದೆ ಬಂದಿದ್ದೀರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ತುಂಬ ಜನ ಸರ್, ಇದು ಬೇಕೇ ಬೇಕು. ಆ್ಯಕ್ಚುಲಿ ಆಲ್ರೆಡಿ ಲೇಟ್ ಆಯಿತು ಅದು. ಸೊ ಇದು ತುಂಬ ಒಳ್ಳೆಯದು. ಅದು ನಮ್ಮ ಮೋದಿಜಿ ಅವರು ಬಂದಿದ್ದ ತಕ್ಷಣ ಅದು ತುಂಬ ಸಂತೋಷ. ನಮ್ಮ ಬೆಂಗಳೂರಿನಲ್ಲಿ ವಿಶ್ವಗುರು ಬಂದಿದ್ದಾರೆ. ಸೊ ತುಂಬ ಸಂತೋಷ ಅದು. ಅದಕ್ಕೆ ವೆಯ್ಟ್ ಮಾಡಿದ್ವಿ. ಮಳೆ ಎಲ್ಲ ಇಲ್ಲ ಸರ್, ಮೋದಿಜಿಯೇ ಕಾಣಬೇಕು ಅದಕ್ಕೆ.
ಏನ್ ಅನ್ಸುತ್ತೆ ನಿಮಗೆ?
ಬಹು ಸಾಕಷ್ಟು ಇಂಪ್ರೂವ್ಮೆಂಟ್ ಎಲ್ಲ ಬಂದು ಪ್ರೈಮ್ ಮಿನಿಸ್ಟರ್ ಅವ್ರ ಲೀಡರ್ಶಿಪ್ಪಲ್ಲಿ ಮಾಡ್ತಾನೆ ಇದ್ದಾರೆ. ಜಗತ್ ಪ್ರಸಿದ್ಧವಾಗಿ ಎಲ್ಲ ನಡೀತಾ ಇದೆ. ಅದರಿಂದಾಗಿ ಇಲ್ಲಿ ನಾವು ಮಳೆ ಲೆಕ್ಕಸಲ್ಲೇ ಏನೂ ಇಲ್ಲದೆ ಎಂದು ಅವರ ನಾಯಕರನ್ನ ಭೇಟಿ ಆಗಕ್ಕೆ ಒಂದು ಸಂದರ್ಭ ಸಿಕ್ಕಿದೆ ಅಂದ್ಬಿಟ್ಟು ನಾವೆಲ್ಲರೂ ಇಲ್ಲಿ ಬಂದು ನಿಂತು ಕಾಯ್ತಾ ಇದ್ದೀವಿ.
ಎಲೆಕ್ಟ್ರಾನಿಕ್ ಸಿಟಿಗೆ ಇವತ್ತಿಂದ ಏನೋ ಮೆಟ್ರೋ ಲೈನ್ ಆರಂಭ ಆಗಿದೆ. ಇದು ಬಹಳ ದಿನಗಳಿಂದಲೂ ಕೂಡ ಪೆಂಡಿಂಗ್ ಇತ್ತು. ಇವತ್ತು ಏನ್ ಅನಿಸ್ತಾ ಇದೆ?
ಸೊ ಈ ಮೆಟ್ರೋ ತುಂಬ ದಿನದಿಂದ ಬೇಕಾಗಿತ್ತು. ಅರ್ಬನ್ ಇನ್ಫ್ರಾಸ್ಟ್ರಕ್ಚರ್ಗೆ ಮೆಟ್ರೋ ಒಂದು ಕೀ ಕಾಂಪೊನೆಂಟ್. ಸೊ ಕಾರ್ಸ್ಗೆ ರೋಡ್ ಎಷ್ಟೇ ಮಾಡಿದ್ರು ಮೆಟ್ರೋ ಇದ್ರೇ ಮಾಸ್ ಟ್ರಾನ್ಸ್ಪೋರ್ಟೇಷನ್. ಈ ಥರ ಫುಲ್ಲು ಇನ್ನೂ ಜಾಸ್ತಿ ಕವರೇಜ್, ಜಾಸ್ತಿ ಜನಕ್ಕೆ ಮೆಟ್ರೋ ಫೆಸಿಲಿಟಿ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಸೊ ಆದಷ್ಟು ಬೇಗ ಪ್ರಾಜೆಕ್ಟ್ಗಳೆಲ್ಲ ಬೇಗ ಕಂಪ್ಲೀಟ್ ಆದರೆ ತುಂಬ ಬೆನಿಫಿಟ್ಸ್ ಆಗುತ್ತೆ ಸಿಟಿ ಪೀಪಲ್ಗೆ.
ನೋಡಿ, ನಾವಿಲ್ಲಿ ಜನಗಳನ್ನ ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ನಾವು ಏನೋ ಘೋಷಣೆಗಳನ್ನ ಆಗ್ತಾ ಏನೋ ಮೆಟ್ರೋ ಲೈನ್ ಇವತ್ತು ಆರಂಭ ಆಗಿರೋದ್ರ ಬಗ್ಗೆ ಎಲ್ಲರೂ ಕೂಡ ಸಂತೋಷದಿಂದ ಇದ್ದಾರೆ. ಅಂದ್ರೆ ಮಳೆ ಬರ್ತಾ ಇದ್ರು ಕೂಡ ಏನು ಮಳೆಯನ್ನು ಕೂಡ ಲೆಕ್ಕಿಸದ ಛತ್ರಿಗಳನ್ನ ಹಿಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಅಂದ್ರೆ ಬಹಳ ದಿನಗಳಿಂದ ಅಂದ್ರೆ ಬಹು ನಿರೀಕ್ಷಿತ ಈ ಒಂದು ಮೆಟ್ರೋ ಲೈನ್ ಈಗ ಆರಂಭ ಆಗಿರೋದಕ್ಕೆ ಎಲ್ಲರೂ ಕೂಡ ಏನು ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿರುವಂತ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ ಇದ್ದಾರೆ.
ಇದು Asianet news network ಪ್ರಸ್ತುತಿ.